ಹಲೋ, ನಮಸ್ಕಾರ ಎಲ್ರಿಗೂ. ಮತ್ತೊಂದು ಹೊಸ vlog ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಮಂಟಪನ ನೀವೆಲ್ಲರೂ ನೋಡಿರ್ತೀರ. ನಮ್ಮ ಲೇಔಟಲ್ಲಿರೋವಂಥ ಒಂದು ಮಠ ಇದು. ಮಠ ಮಂಟಪಲ ಮಠ ಇದು. ಹಿಂದೆ ಪುಷ್ಕರಣಿನ ಕಟ್ಟೋಕೆ ಬಂದರು ಈ ಮಠದಲ್ಲಿ ವಾಸವಾಗಿದ್ರಂತೆ. ಇದ್ಬಿಟ್ಟು ಪುಷ್ಕರಣಿನ ಕಟ್ಟಿದ್ರು ಅಂತ ಕೆಲವರು ಹೇಳ್ತಾರೆ. ಇದು ದೇವಸ್ಥಾನ ಅಂತ ಇನ್ನೂ ಕೆಲವರು ಹೇಳ್ತಾರೆ. ನಾನು, ಅಮ್ಮ, ಚಿಕ್ಕಮ್ಮ ಎಲ್ರೂ ಈ ಮಠನ ನೋಡೋಣ ಅಂತ ಒಳಗಡೆ ಹೋದ್ವಿ. ನೀವು ನೋಡಿ ಹೇಗಿದೆ ಅಂತ.
ಇದು ಹಿಂದಿನ ಕಾಲದ್ದು ಕೋಟೆ ಜಾಗ, ಈಶ್ವರನ ಗುಡಿ ಅಂತ ಮಾತಾಡಿದ್ರು ಮೊನ್ನೆ ಯಾರ.
ಬಟ್ ಇಲ್ಲಿ ಮಾತಾಡೋದೇನೆಂದರೆ ಕೋಟೆ ಏನು ಕಟ್ಟಕ್ಕೆ ಬಂದಿದ್ರಲ್ಲ, ಹಾಂ, ಅವ್ರು ಇದನ್ನು ಉಳ್ಕಂತಿದ್ರು ಅಂತ.
ಕೋಟೆ ಜಾಗ, ಹ್ಞೂ ಕೋಟೆ ಜಾಗ ನೋಡು, ನೋಡ್ಕೆ. ಇದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಚದರ ಐತಿ. ಅಲ್ಲ ಚದರ ಅಲ್ಲ, ಜಾಗ ಅಡಿ.
ಇದು ನಮ್ಮ ಇದು ಎಂಟ್ರೆನ್ಸ್ ಮಾತ್ರ ಇನ್ನೊಬ್ರ ತೋಟದಲ್ಲಿದೆ, ಪೂರ್ತಿ ನಮ್ಮ ತೋಟದಲ್ಲಿದೆ ಉಳಿದಿದ್ದು.
ಹೌದಾ?
ಹ್ಞೂ ಹ್ಞೂ
ಅಷ್ಟೇ ಎಂಟ್ರೆನ್ಸ್ ಅಷ್ಟೇ ಅಂದ್ರೆ ನಾವು ಎಂಟ್ರೆನ್ಸ್ ಅಷ್ಟೇ ಇಟ್ಕೋಬೇಕಲ್ರ, ಆ ಕಡೆ ಮಾಡ್ತೀವಿ.
ಇದು ಇದು ಎಂಟ್ರೆನ್ಸ್ ಅವ್ರದ್ದು.
ಹ್ಮ್
ಅಂಕಲ್ ಹೇಳಿದ್ರು ಅವಾಗ
ಹ್ಞೂ ಹ್ಞೂ
ಇರ್ಲಿ ಬಿಡು.
ಬಾಗ್ಲು ಏನಾರು ಮಿಸ್ ಆಗಿ ಆ ಕಡೆ ನಮ್ಮ ಇದ್ರಾಗ ಇದ್ದಿದ್ರೆ, ಬಾಗ್ಲು ಆ ಕಡೆ ಇದ್ದಿದ್ರು
ಹ್ಞೂ
ಈಶ್ವರನ್ನೇ ಸ್ಥಾಪನೆ ಮಾಡ್ಬೋದು, ಮಾಡ್ಬೋದು.
ಇದನ್ನೇನೋ ಮಾಡ್ತಿದ್ನೆ ನಾನು ಅಂತಂದ್ರು.
ಹೌದು,
ಈಶ್ವರಲಿಂದನೇ ಸ್ಥಾಪನೆ ಮಾಡ್ಬೋದು. ಕೆರೆ ಐತಲ್ಲ, ನೀರು ಬರ್ತಲ್ಲ, ನೀರು ಬರ್ತಲ್ಲ. ಹುಡುಗನಿಗೆ ಏನು ಕಾಣಲ್ಲ, ಸೊಪ್ಪು ಕಾಣಲ್ಲ, ಸೊಪ್ಪು
ಸೊಪ್ಪಿಲ್ಲ ಇಂಥ ಚಪ್ಲ ಸೊಪ್ಪಿರಲ್ಲ, ಬರೇ ಆ ಕಾಡು ಗಿಡ ಎಲ್ಲ ಬೆಳೆದ.
ಹ್ಮ್ ಅಮ್ಮ ಪ್ರೇಮ, ಎಕ್ಸಿ ಕುಡೇನ, ಎಕ್ಸಿ ಸೊಪ್ಪಿನ ಕುಡಿನ ಕೆಮ್ಮತ್ತಿರ್ ತಿಂತಿದ್ವಲ್ಲ,
ಮುಳ್ಳು ಪಳ್ಳು ತುಳಿದಿರ.
ಹ್ಮ್ ಎಷ್ಟಿದೆ
ಗೊತ್ತಾತು ಈಗ. ಮೆಣಸು gayu, ಉಪ್ಪು, ಉಪ್ಪು ಮೆಣಸಿನ್ಕಾಳು, ಇದ್ರ ಕುಡಿ.
ಹ್ಞೂ
ಮೆಣಸಿನ್ಕಾಳು ಕುಡಿ ಬೆಳಿಗ್ಗೆ ಖಾಲಿ ಹೊಟ್ಟಿಗೆ.
ಕೆಮ್ಮು ಕಿತ್ಕೊಂಡ್ ಹೋಗೋದು ನೋಡಿ ಅಮ್ಮ.
ಹ್ಞೂ
ಇದನ್ನ ಒಂದಿಷ್ಟು ಜೋಡಿಸ್ಕೋಬೇಕು.
ಹ್ಞೂ
ಎರಡು ಮೆಣಸಿನ್ಕಾಳು, ಒಂದಿಟ್ಟು ಉಪ್ಪು, ಈ ಕುಡಿ, ಇದ್ರ ಕುಡಿ, ಮ ಎಕ್ಸಿ ಪೆಳೆದ ಕುಡಿ, ಕಚ್ಚಾ ಕಚ್ಚಾ
ಕುಡಿ ಖಾಲಿ ಹೊಟ್ಟೆಗೆ ತಿನ್ಬೇಕು. ಜಕ್ ಚಕ ಚಕ. ಹ್ಮ್
ಗೂಡು
ಕಚ್ಚಾ ಜಗಿಬೇಕು.
ತೆಗಿಬೇಕು.
ತೋರ್ಸ್ರಿ ಅದು.
ಇದು ನೋಡಿ, ಹಿಂಗೆ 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 ಕುಡಿ, ಇಷ್ಟೇ ಇಷ್ಟಿಷ್ಟೇ ಕುಡಿ ಜೋಡಿಸ್ಕೋಬೇಕು.
ಇದನ್ನಷ್ಟು clean ಮಾಡಿಸ್ತಾರಂತೀರಾ?
ಹ್ಞೂ ಈ
ಮಾಡಿಸ್ತಾರೆ ಯಾರು, ಮಾಡಿಸೇ ಮಾಡಿಸ್ತಾರೆ, ಯಾರು
ಹ್ಞೂ
ಮಣ್ಣೈತಲ್ಲ, ಅದನ್ನ ಇಲ್ಲೇ ಲೆವೆಲ್ ಮಾಡಿಸ್ತಾರೆ.
ಬಿಡಲ್ಲ, ಯಾರು ಬಿಡಲ್ಲ, ಮಾಡಿಸ್ತಾರೆ.
ಹ್ಞೂ
ಹ್ಞೂ ಇಂಥ ಕುಡಿ, ಇಂಥ ಕುಡಿಗೆ ಉಪ್ಪು ಮೆಣಸು ಹಾಕ್ಕೊಂಡು ತಿನ್.
ಹ್ಞೂ ಅಮ್ಮ ಗೊತ್ತಲ್ಲ, ಹೋಗ್ತಾ ಹೋಗ್ತಾ ಸಿಕ್ಕಿದ ಮರ ಗಿಡ ಎಲ್ಲದನ್ನು ಪರಿಚಯಿಸ್ತಾನೇ ಹೋದರು. ಚಿಕ್ಕಮ್ಮ ಜೊತೆಲಿದ್ದರೂ ಇನ್ನೂ ಎನರ್ಜಿ ಜಾಸ್ತಿ ಅಮ್ಮನಿಗೆ. ಪ್ರತಿ ಗಿಡದ ಪರಿಚಯ ನನಗೂ ಮಾಡಿಸ್ತಾ ಹೋದರು. ಅಮ್ಮನ ಸಾಹಸಗಳು ತುಂಬ ಚಿಕ್ಕಂದಿನಿಂದನೂ ತುಂಬಾ ಬೋಲ್ಡಾಗಿ ಬೆಳೆದಿದ್ದಾರೆ ಅಮ್ಮ. ಅವರಷ್ಟು ಜನ ಮಕ್ಕಳಲ್ಲಿ ಅಮ್ಮನೇ ತುಂಬ ಧೈರ್ಯಶಾಲಿ ಅಂತೆ. ಹೌದು, ನಾನು ಸ್ಕೂಲ್ಗೆ ಹೋಗಿಲ್ಲ, ನಾನು ಓದಿಲ್ಲ, ಇದೊಂದನ್ನು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆದರೆ ಅವರು ಅದನ್ನು ಕಲಿದೇ ಪಡ್ಕೊಂಡಿರೋ ತಿಳುವಳಿಕೆ ತುಂಬ ಜಾಸ್ತಿ.
ಇದೆಲ್ಲದಕ್ಕೂ thanks ನಮ್ಮ ತಾತ ಅಜ್ಜಿಗೆ ಹೇಳಬೇಕು ನಾವು. ಈಗ ನೀವು ನೋಡ್ತಾ ಇರೋ ಜಾಗ ನಮ್ಮ ಲೇಔಟ್. ಮುಂಚೆ ಮಾವಿನ ತೋಟ ಆಗಿತ್ತು, ಅದೆಲ್ಲ ಗಿಡಗಳು ಹಾಳಾಗ್ತಾ ಬಂದಂಗೆ ತೆಗೆಸಿ ಇದನ್ನು ಒಂದು ಲೇಔಟಾಗಿ ಮಾಡಿದ್ವಿ ನಾವು. ಅಕ್ಕಪಕ್ಕ ಅಡಿಕೆ ತೋಟ ಇದೆ. ಈಗ ಒಂದು ಟ್ರೆಂಡ್ ಒಪ್ಕೋತೀರಾ ಅನ್ಕೋತೀನಿ, ಯಾವುದೇ ತೋಟ ಇರಲಿ ತೆಗೆಸಿ ಅದನ್ನು ಅಡಿಕೆ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಮುಂದೆ ಅಡಿಕೆ ಬೆಳೆನೇ ಜಾಸ್ತಿಯಾಗಿ ಬೇರೆ ಬೆಳೆಗಳಿಗೆಲ್ಲ ಬೆಲೆ ಜಾಸ್ತಿ ಬರ್ಬೋದು, ಅಡಿಕೆಗೆ ಕುಸಿಲೂಬೋದು ಅಲ್ವಾ? ನಮ್ಮ ಲೇಔಟಲ್ಲಿ ನಾವು ಮನೆ ಕಟ್ಟಿಸ್ತಾ ಇರೋದು. ಚಿಕ್ಕಮ್ಮ ಊರಿಂದ ಬಂದಿದ್ದರಿಂದ ಅಮ್ಮ, ಚಿಕ್ಕಮ್ಮ, ನಾನು ಎಲ್ಲರೂ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತ ಹೊರಟ್ವಿ. ನನಗೆ ಡಾಕ್ಟ್ರು ರೆಗ್ಯುಲರಾಗಿ ವಾಕ್ ಮಾಡಲೇಬೇಕು ಅಂತ ಹೇಳಿರೋದ್ರಿಂದ ನಾನು ಯಾರು ಬರಲಿ ಬಿಡಲಿ ವಾಕ್ ಹೋಗಲೇಬೇಕು. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ನೀವು ಗಮನಿಸಿ, ಆ ಗಿಡ ಈ ಮರ ಅಮ್ಮ ಅದ್ರ ಬಗ್ಗೆ ಹೇಳ್ತಾನೇ ಹೋಗ್ತಾಯಿದ್ರು. ಅಮ್ಮ ಅವರೆಲ್ಲ ಹಾಸ್ಪಿಟ್ಲಿಗೆ ಹೋಗಿರೋದು ತುಂಬಾ ಕಡಿಮೆ, ಅಂದರೆ ಅವರ ಬಾಲ್ಯದಲ್ಲಿ. ನನ್ನ ತಂದೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ಅಮ್ಮ ಮದುವೆ ಮಾಡಿಕೊಂಡು ನನ್ನ ತ ಡ್ಯಾಡಿ ಜೊತೆಗೆ ಬಂದರು. ನಮಗೆ ರೈಲ್ವೆಯಲ್ಲಿ ರೈಲ್ವೆ ಹಾಸ್ಪಿಟಲ್, ಪ್ರತಿ ಕ್ವಾರ್ಟರ್ಸಲ್ಲೂ ರೈಲ್ವೆ ಹಾಸ್ಪಿಟಲ್ ಇರ್ತಿತ್ತು. ನಮ್ಮ ಹರಿಹರದಲ್ಲಂತೂ ತುಂಬ ಬ್ಯೂಟಿಫುಲ್ಲಾಗಿ ಒಂದು ಹಾಸ್ಪಿಟಲ್ ಇತ್ತು. ಕೆಮ್ಮಿದ ತಕ್ಷಣ ಹಾಸ್ಪಿಟ್ಲಿಗೆ ಓಡೋದೇ, ಮನೆ ಪಕ್ಕದಲ್ಲಿ ಹಾಸ್ಪಿಟ್ಲಿತ್ತು. ಫ್ರೀ ಬೇರೆ, ಚೀಟಿ ಬರ್ಸೋದು, ತೋರಿಸ್ಕೊಳ್ಳೋದು, ಬರೋದು. ಹಾಗೆ ಡಾಕ್ಟರ್ ಮಕ್ಕಳು, ಅಲ್ಲಿ ವರ್ಕ್ ಮಾಡ್ತಾಯಿದ್ದ ಕಾಂಪೌಂಡರ್ ಮಕ್ಕಳು ಎಲ್ಲರೂ ನಮ್ಮ ಜೊತೆಗೆ ಕ್ಲಾಸ್ಮೇಟ್ಸ್ ಆಗೇ ಇದ್ದರು. ಇಲ್ಲಿ ನಾವು ಬಂದ ತಕ್ಷಣ ನಮ್ಮ ಕಣ್ಣಿಗೆ ಬಿದ್ದಿದ್ದು ನೀರು. ಆ ಸಿಂಟೆಕ್ಸ್ ತುಂಬಿ ಓವರ್ಫ್ಲೋ ಆಗ್ತಾಯಿತ್ತು. ಎಷ್ಟು ಸಂಕಟ ಆಗ್ತಿತ್ತು ಹೊಟ್ಟೆ ಒಳಗೆ. ಇಮಿಡಿಯೇಟ್ಲಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ, ಆ ಚೌಲ್ಟ್ರಿ, ಅದು ನಮ್ಮ ಲೇಔಟ್ ಪಕ್ಕದಲ್ಲಿರೋ ಚೌಲ್ಟ್ರಿ, ಅವ್ರಿಗೆ ಕಾಲ್ ಮಾಡಿ ಅದನ್ನು ಆಫ್ ಮಾಡಿಸಿ ನಾವು ಸಮಾಧಾನವಾಗಿ ಮನೆಗೆ ಬರಬೇಕಾಯ್ತು.
ಹಲೋ, welcome back. ನಾನು ಹರಿಹರಕ್ಕೆ ಬಂದೆ. ಅಮ್ಮ ಸಂಡ್ಗಿ ಸಂಡಿಗೆ, ಮಸಾಲೆ ಮೆಣಸಿನ್ಕಾಯಿ ಜೊತೆಗೆ ಇದು ಕುಂಬಳಕಾಯಿ ಇದು ಸಂಡಿಗೆ. ಸೊ ಇದಿಷ್ಟನ್ನು ಮಾಡಿದಾರಮ್ಮ. ಮಾಡಿ ಒಣಗಾಕಿ ನಮ್ಮೂರಿಗೆ ಬಂದಿದ್ರು. ಇಷ್ಟು ದಿವಸ ನಮ್ಮೂರಲ್ಲೇ ಇದ್ರು. ಈಗ ಊರಿಂದ ಬಂದ ತಕ್ಷಣ ಅಮ್ಮ ಹೇಳಿದ ಇದನ್ನೆಲ್ಲ ಬಾಕ್ಸಿಗೆ ಹಾಕಿಡ್ತೀವಿ, ಹಾಕಿಡೋಕೆ ಮುಂಚೆ ಎಲ್ರಿಗೂ ತೋರಿಸ್ಬಿಡು. ಕುಂಬಳಕಾಯಿ ಸಂಡಿಗೆನ ಮುಂಚೆ ಒಮ್ಮೆ recipe ನ ಎಲ್ರ ಜೊತೆ ಶೇರ್ ಮಾಡಿದ್ರು. ಹಾಗೆ ಇದು ಅಮ್ಮ, ಇದು ಯಾವ ಸಂಡಿಗೆ?
ಒಂದು ಬರೀ ಉದ್ದಿನ ಬೇಳೆ ಅದು,
ಹಾ, ಇದು
ಇನ್ನೊಂದು ಕುಂಬಳಕಾಯಿ.
ಇದು ಉದ್ದಿನ ಬೇಳೆ ಸಂಡಿಗೆ ಅಂತೆ.
ಬರೀ ಉದ್ದಿನ ಬೇಳೆ ಒಂದು ಕೆ ಜಿ ಉದ್ದಿನ ಬೇಳೆಗೆ ಎರಡು ಕೆ ಜಿ ಹಸಿಮೆಣಸಿನ್ಕಾಯಿ.
ಹ್ಮ್ ಎಲ್ರಿಗೂ recipe ತೋರಿಸ್ಬೋದಿತ್ತಾ?
ಅದು ತೋರ್ಸಕ್ಕೆ ಹೋಗಿದ್ದು ಸರಿ ಇಲ್ಲಲ್ಲ ನನ್ನ ಮೊಬೈಲ್, ಈಗಲೇ ಸರಿ ಮಾಡಿಕೊಟ್ಟಲ್ಲ.
ಹ್ಮ್ ಹ್ಮ್
ಇಲ್ದ್ರ ಮೂರು recipe ತೋರಿಸ್ತಿದ್ದೆ.
ಇದು ಮಸಾಲೆ ಮೆಣಸಿನ್ಕಾಯಿ. ಹ್ಮ್
ತುಂಬಿದ ಮೆಣಸಿನ್ಕಾಯಿ. ಹಾಂ, ಇದು ಉದ್ದಿನ ಬೇಳೆ ಒಂದು ಕೆ ಜಿ ಉದ್ದಿನ ಬೇಳೆಗೆ ಎರಡು ಕೆ ಜಿ ಹಸಿಮೆಣಸಿನ್ಕಾಯಿ ಮಾಡೋದು ಇದು.
ಹಾ,
ಇದು ಕುಂಬಳಕಾಯಿ ಸಂಡಿಗೆ ಬಾ ತೋರಿಸು ನೋಡು, ಮಸ್ತಾಗಿದಾವೆ ಉದ್ದಿನ. ಅದು ನೀರಿನ ಬೇಷ ನಮ್ಮ ಅಲ್ಲಿ ಹೋಗಿದೆಯಲ್ಲ ಒಂದಿಷ್ಟು ಇವ್ರು ತೊಳೆದ್ರೇ ಮತ್ತೆ ತೊಳ್ಕೊಂತ ಧೂಳು ಬಿದ್ದವು.
ಹ್ಮ್ ಬಂದ ತಕ್ಷಣ ಈಗ ದೋಸೆ ಹಾಕೋಣ ಅಂತೇಳಿ ರೆಡಿ ಮಾಡಿದಾರಮ್ಮ.
ಹ್ಞೂ, ರೆಡಿ ಇದೆ, ಮಾಡಕ್ಕೆ ರೆಡಿ ಮಾಡಿದ್ದೀನಿ.
ಚಟ್ನಿ ಕೂಡ ಮಾಡಿದ್ರು. ಮಾಡಿದೆ ಚಟ್ನಿ. ಹಾ,
ಇನ್ನು ಹಸಿಮೆಣಸಿನ್ಕಾಯಿ ಶೇಂಗಾ ಹುರಿದಿಟ್ಟಿನಿ,
ಶೇಂಗಾ ಹುರಿದಿಟ್ಟಿದ್ದಾರೆ.
ಬೆಳ್ಳುಳ್ಳಿ ಹಾಕಿರೋ ಕಟ್ಟೆ. ಒಂದಿಷ್ಟು ಪಾತ್ರೆ ತಿಕ್ಕಿ ಇಟ್ಟದ್ಲ ಕೆಲಸಗಳು ಧೂಳಾಗಿದಾವೆ.
ಹ್ಮ್
ಊಟದ ತಟ್ಟೆ ಎಲ್ಲ ಮತ್ತೆ ತೊಳಿಬೇಕಲ್ಲ.
ಅಯ್ಯೋ, ತೊಳ್ಕೊಡ್ತಿದ್ದಾನಮ್ಮ.
ಬೇಡ, ಅವೇನಿಲ್ಲ, ಒಂದು ಸ್ವಲ್ಪ ಸೋಪ್ ತೊಳಿತೀನಿ, ಧೂಳಾಗಿ.
ಮತ್ತೆ ಬೆಳಗ್ಗೆ ಬಂದು ತೊಳಿತಾಳ.
ಹ್ಞೂ,
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Location ನೋಡ್ತಾ ಇದ್ರೆ ಗೊತ್ತಾಗತ್ತೆ ಅಮ್ಮನ ಮನೇಲಿ ಇದ್ದೀನಿ ಅಂತ ಮೊನ್ನೆ ಕೂಡ ಹೇಳಿದೆ. ಬಟ್ ಯಾವುದೋ vlogs ಮಾಡೋಕ್ಕೆ ಆಗ್ತಾ ಇಲ್ಲ, ಗೆಸ್ಟ್ ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಹಂಗಾಗಿ ಸ್ವಲ್ಪ ಬಿಸಿನೇ ಇರೋದು. ಈಗ ದಾವಣಗೆರೆಗೆ ಹೊರಟಿದ್ದೀವಿ, ಅಮ್ಮ ನಾನು ಇಬ್ಬರೇ ಹೊರಟಿರೋದು. ಹ್ಞೂ ಹಾಗೆ ಏನಕ್ಕೆ ಅಂತಂದರೆ ನಮ್ಮ ಮನೆಗೆ ಇಂಟೀರಿಯರ್ ವರ್ಕ್ ಮಾಡೋಕ್ಕೆ ಕಾರ್ಪೆಂಟ್ರು ಅದೆಲ್ಲ ಬೇಕಲ್ವ. ಸೊ ಅವ್ರ ಕಾರ್ಪೆಂಟ್ರ್ ನಾವು ಫೈನಲೈಸ್ ಮಾಡೋಕ್ಕೆ ಮುಂಚೆ ಅವ್ರು ಎಲ್ಲೆಲ್ಲಿ ವರ್ಕ್ ಮಾಡಿದ್ರೆ ಸ್ವಲ್ಪ ನೋಡಬೇಕಾಗತ್ತೆ, ಆ ಥರ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಅಮ್ಮ ಕೂಡ ರೆಡಿಯಾಗಿದ್ದಾರೆ.
ಇದು ಕಟ್ ಮಾಡು.
ಹ್ಞೂ
ಹಲೋ, ನಮಸ್ಕಾರ, ಬನ್ನಿರಿ ದಾವಣಗೆರೆಗೆ ಹೋಗೋಣ. ದಾವಣಗೆರೆಗೆ ಹೋಗ್ತಾ ಇದೀವಿ ಇವತ್ತು, ತಾಯಿ ಮಗಳು ಇಬ್ಬರೇ ಹೋಗ್ತಾ ಇದೀವಿ ದಾವಣಗೆರೆಗೆ. ಅಲ್ಲಿ ರವಿ ಬಂದಾರಂತೆ, ಫೋನ್ ಮಾಡಿದ್ರು, ನಾವಿಬ್ಬರೇ ಹೋಗ್ತಾ ಇದೀವಿ ಇವತ್ತು. ಬನ್ನಿ ಹೋಗೋಣ ಎಲ್ಲರೂ. ಏನಮ್ಮ ಇದು ಕಟ್.
ಏನು ಹೇಳಿ,
ಇಲ್ಲಿ ನೀವು ನೋಡ್ತಾ ಇರೋದು ಅಮ್ಮ ನನ್ನನ್ನು ದಾವಣಗೆರೆಗೆ ಕರ್ಕೊಂಡು ಹೋಗ್ತಾ ಇರೋದು. ಅಂದರೆ ಅಮ್ಮನೇ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಒಂದು ಸರ್ಟನ್ ಏಜ್ ಆದಮೇಲೆ ಮಕ್ಕಳು ತಂದೆ ತಾಯಿನ ಕರ್ಕೊಂಡು ಹೋಗೋದು ನಮಗೆಲ್ಲ ಗೊತ್ತು. ಬಟ್ ಅಮ್ಮನ ಧೈರ್ಯ ನಿಮಗೆಲ್ಲ ಗೊತ್ತು. ನನ್ನ ತಂದೆ ಬದುಕಿದ್ದಾಗಲೇ, ಅಂದರೆ ಈಗ ಸುಮಾರು ಹನ್ನೆರಡು ವರ್ಷದ ಮುಂಚೆ, ಅಂದರೆ ಅಮ್ಮ ಡ್ರೈವಿಂಗ್ ಕಲಿತು ಹದಿನೈದು ವರ್ಷ ಆಯಿತು. ಸ್ಟಾರ್ಟಿಂಗ್ ಕಲಿಯುವಾಗ ತುಂಬಾ ಕಷ್ಟಪಟ್ಟರು. ಗೇರ್ ಗಾಡಿಯಲ್ಲೇ ಕಲ್ತಿದ್ದು, ನಮ್ಮದು ಮುಂಚೆ ಇದ್ದಿದ್ದು I ten ಇತ್ತು, ಈಗ ಇರೋದು ಅವರ ಐ ಟೆನ್ನಲ್ಲಿ ಗೇರಿತ್ತು, ಅದ್ರಲ್ಲಿ ಕಲ್ತರು, ತುಂಬ ಕಷ್ಟಪಟ್ಟು ಕಲ್ತರು. ನಮ್ಮ ನಮ್ಮಪ್ಪ ಯಾವಾಗಲೂ ಹೆದರೋರು ಅಮ್ಮನ ಜೊತೆ, ನಾನು ಬರಲ್ಲ ಅಂತ ಅನ್ನೋರು. ಬಟ್ ಆದರೂ <laughs> ಜೊತೆಲಿ ಇರ್ತಿದ್ರು, ಆಗ ಕೂಡ ಡ್ರೈವ್ ಮಾಡೋರು. ಬಟ್ ಅಷ್ಟು ಪರ್ಫೆಕ್ಟ್ ಇಲ್ಲ. ಬಟ್ ಈಗ ತುಂಬಾ ಚೆನ್ನಾಗಿ ಡ್ರೈವ್ ಮಾಡ್ತಾರೆ. ಅದ್ರ ಕೆಲವು ತುಣುಕುಗಳನ್ನು ನಾನಿಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ.
<laughs> ನನಗೆ ಹೇಳ್ತಾನೆ ಇದ್ರು, ನಾನು ರಿವರ್ಸ್ ತೆಗಿತೀನಿ, ಸ್ವಲ್ಪ ಗೇಟೆಲ್ಲ ಲಾಕ್ ಮಾಡಿಕೊಂಡು ಬಾ ಅಂಥೇಳಿ. ಸೊ ನಾನು ಕೆಳಗಡೆ ನಿಂತ್ಕೊಂಡು ಅಮ್ಮಂಗೆ ಗೈಡ್ ಮಾಡ್ತಾಯಿದ್ದೀನಿ. ಒಂದು ಏಜ್ ಆದಮೇಲೆ ಖುಷಿ ಆಗತ್ತೆ ನಿಜವಾಗ್ಲೂ. ಪೇರೆಂಟ್ಸ್ ಇಂಡಿಪೆಂಡೆಂಟ್ ಆಗಿದ್ದರೆ ಯಾವ ಮಕ್ಳಿಗೆ ತಾನೇ ಖುಷಿ ಆಗಲ್ಲ. ಬೈ ಗಾಡ್ಸ್ ಗ್ರೇಸ್ ಅವರ ಆರೋಗ್ಯ ಚೆನ್ನಾಗಿದ್ದರೆ ಸಾಕು. ಸದ್ಯದಲ್ಲೇ amma trip ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದಾರೆ, ನೋಡಬೇಕು. ಫಸ್ಟು ಗುಜರಾತ್ ಹೋಗ್ಲಾ ಅಂತ ಕೇಳಿದ್ರು. ನಾನು ಈ ಬೇಸಿಗೆ ಬೇಡ, ಬಿಸಿಲು ತುಂಬ ಇರುತ್ತೆ, ತಡ್ಕೊಳಕ್ಕಾಗಲ್ಲ ನಾರ್ತ್ ಟೆಂಪ್ರೇಚರ್ ಅಂತೇಳಿ ಅದು ಬಿಡಿಸಿದ್ವಿ. ಬಟ್ ಕಮಿಂಗ್ ಮಂತಲ್ಲಿ amma ಜೂನಲ್ಲಿ ಮೋಸ್ಟ್ಲಿ ನೇಪಾಳ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ನಿಮಗೆಲ್ಲ ಅನಿಸ್ಬೋದು ಒಬ್ಬರೇ trip ಹೋಗ್ತಾರೆ, ನಿಮಗೆ ಭಯ ಆಗಲ್ವಾ ಅಂತ. ನಿಜವಾಗ್ಲೂ ಆಗಲ್ಲ. ಈವನ್ ಅವ್ರಿಗೆ ಅಮೆರಿಕಕ್ಕೆ ಹೋಗ್ತೀನಿ ಅಂತಂದರೂ ಕೂಡ ನಾವು ಧಾರಾಳವಾಗಿ ಕಳಿಸ್ಕೊಡ್ತೀವಿ. ಏನಕ್ಕೆ ಅಂದರೆ ಮನುಷ್ಯನಿಗೆ ವಿದ್ಯೆ ಅಷ್ಟೇ ಮುಖ್ಯ ಅನ್ನೋದು ನಾನು ಒಪ್ಪಲ್ಲ, ಧೈರ್ಯ ಮುಖ್ಯ. ಎಂಥ ಜಾಗ ಇರಲಿ ಅಲ್ಲಿರೋ ಜನರನ್ನು ಮಾತಾಡಿಸ್ಕೊಂಡು ಆ ಒಂದು ಸಂದರ್ಭನ ನಿಭಾಯಿಸ್ಕೊಂಡು ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅದರಿಂದನೇ ಏನೋ ಅವರು ಡ್ರೈವ್ ಮಾಡಿದ್ರೂ ನಮಗೆ ಭಯ ಆಗಲ್ಲ, ಎಲ್ಲಿಗಾದರೂ ಹೋದರೂ ಭಯ ಆಗಲ್ಲ. ಹಾಗೆ ಏನಂದರೆ ಫೋನ್ ಸೈಲೆಂಟಿಗೆ ಹಾಕಿ ಹೋಗಿ trip ಗೆ ಹೋದರೆ ಮಾತ್ರ ಫುಲ್ಲು ನಾನು ಟೆನ್ಷನ್ ಆಗಿರ್ತೀನಿ. ಆದಮೇಲೆ ನಿಮಗೆ ಡ್ರೈವಿಂಗ್ ಬರಲ್ಲ ಅಂತ ಸುಮಾರು ಜನ ಕೇಳ್ತೀರಾ. ನಾನು ಹದಿನೆಂಟು ವರ್ಷದವಳು ಇದ್ದಾಗಲೇ ನನಗೆ ಡ್ರೈವಿಂಗ್ ಕಲಿಸಿದ್ರು amma, I mean ಸೇರಿಸಿದ್ರು. ಅದಾದಮೇಲೆ ಎರಡು ಸಲ ನಂದು ರಿನ್ಯೂವಲ್ ಆಗಿದೆ ಲೈಸೆನ್ಸ್. ಅಂದರೆ ನನಗೆ ಡ್ರೈವಿಂಗ್ ಬರುತ್ತೆ, ಕಲ್ತಿದ್ದೀನಿ, ಡ್ರೈವ್ ಮಾಡೋ ಅವಕಾಶನೇ ಸಿಕ್ಕಲ್ಲ. ನಿಮಗೆಲ್ಲ ಹೇಗನ್ನಿಸ್ತು? ನಿಮ್ಮ ತಂದೆ ತಾಯಿ ಇನ್ನು ಎನರ್ಜೆಟಿಕ್ ಆಗಿದ್ದರೆ ಅವ್ರಿಗೂ ನೀವು ಎನ್ಕರೇಜ್ ಮಾಡಿ, ಕಲೀಲಿ, ಅವರ ಇಷ್ಟ ಬಂದಂಗೆ ಬದುಕನ್ನು ಅವ್ರು ನಡೆಸಲಿ. ಅವರು ಚೈಲ್ಡ್ಹುಡ್ಡಲ್ಲಿ ಏನು ಮಾಡೋಕ್ಕಾಗಿಲ್ಲ, ಒಂದು ಮಧ್ಯ ವಯಸ್ಸಲ್ಲಿ ಒಂದು ಏಜ್ ತನಕನೂ ಏನಾಗುತ್ತೆ, ಮಕ್ಕಳಿಗೋಸ್ಕರನೇ ಅವ್ರ life ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ನಾವೆಲ್ಲ ಇಂಡಿಪೆಂಡೆಂಟಾಗಿ ಸೆಟ್ಲ್ ಆದಮೇಲೆ ಅವ್ರಿಗೂ ಕೂಡ ಬೇರೆ ಯಾವುದೇ ಒಂದು ಟೆನ್ಷನ್ಸ್ ಇರಲ್ಲ. ತಮ್ಮ ಜವಾಬ್ದಾರಿಗಳನ್ನು ಮುಗಿಸಿದ ನಂತರ ಖುಷಿಯಾಗಿ ಅವ್ರಿಗಿಷ್ಟ ಬಂದಂಗೆ ಬದುಕಕ್ಕೆ ಎನ್ಕರೇಜ್ ಮಾಡಬೇಕು. ನಾನಂತೂ ಅಮ್ಮನಿಗೆ ಯಾವಾಗಲೂ ಹೇಳೋದಿಷ್ಟೆ, ನಿಂಗೆ ಇಷ್ಟ ಬಂದಿದ್ದು ತಿನ್ನು, ಇಷ್ಟ ಬಂದಿದ್ದ ಬಟ್ಟೆ ಹಾಕೋ, ಹೋಗ್ಬೇಕಾಗೆ ನೋಡ್ಬೇಕು ಅನ್ಸಿದ ಜಾಗನೆಲ್ಲ ನೋಡು, ಸುತ್ತಾಡು, ಫ್ರೆಂಡ್ಸ್ ಜೊತೆ ಪಾರ್ಕು, ನಿನಗೆ ಎಲ್ಲಿ ದೇವಸ್ಥಾನ ಹೋಗಬೇಕು, ಯಾವ ತೀರ್ಥ ಸ್ಥಳಕ್ಕೆ ಹೋಗಬೇಕು, ಎಲ್ಲೇ ಹೋಗಬೇಕಂದ್ರೂ ಈಗ ಕರೆಕ್ಟ್ ಏಜು ಹೋಗ್ಬಿಡು ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆನೂ ತಿಳಿಸಿ.
ಅಲ್ಲಿಂದ ಸ್ಟ್ರೈಟಾಗಿ ನಮ್ಮ ಮನೆಯ ಒಂದು recipe ನ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದೆ. ರಾತ್ರಿ ಇದು ಒಂದು ಸಂಜೆ ಸಮಯ. ಬೆಳಗ್ಗೆಗೆ ಬಾದಾಮಿ ಮತ್ತು ಶೇಂಗಾನ ನೆನೆಸಿಟ್ಟಿದ್ದೀನಿ. ನಮ್ಮ ಸುಹಾಸಿನಿ ಕಳಿಸ್ಕೊಟ್ಟಿರೋ ಕಡಲೆ ಹಿಟ್ಟಿದೆ ಕಡಲೆ ಹಿಟ್ಟಿದೆ ಸೊ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೇಲಿ ಮಕ್ಕಳಿರ್ತಾರೆ, ಈಗ ನಿಮಗೂ ಏನಾದರೂ ಸ್ನ್ಯಾಕ್ಸ್ ಹೇಳ್ಕೊಡಿ ಅಂತ ಕೇಳ್ತಾ ಇರ್ತೀರ. ಎರಡು ಹೆಲ್ದಿ ಸ್ನ್ಯಾಕ್ಸ್ನ ನಾನು ಮಾಡಿದ್ದೆ ಎರಡು ದಿನ. ಸೊ ಅದನ್ನು ನಾಳೆ ಯಾವಾಗಾದರೂ ನಿಮ್ಮ ಜೊತೆ ಹಂಚ್ಕೋತೀನಿ, ಇಲ್ಲಾಂದರೆ ಇವತ್ತು ಸೂಪರ್ ಲಾಂಗ್ ವೀಡಿಯೋ ಆಗಿಬಿಡುತ್ತೆ. ಇಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡು ಅದಕ್ಕೆ ಅಜ್ವಾನ, ಜೀರಿಗೆ ಪುಡಿ, ಉಪ್ಪು, ಖಾರ, ಹಾಗೆ ಬಿಸಿ ಮಾಡಿರುವಂಥ ಎಣ್ಣೆ. ನೋಡಿ, ಎಣ್ಣೆನ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಆ ಬಿಸಿ ಇರೋ ಎಣ್ಣೆನೇ ನಾವು ಹಿಟ್ಟಿಗೆ ಹಾಕ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆ ಹಾಕ್ಕೊಂಡಾಗ ನಾವು ಮಾಡ್ತಾ ಇರೋ recipe ಅಂದರೆ ನಾನಿವಾಗ ಖಾರ ಮಾಡ್ತಾಯಿದ್ದೀನಿ, ಅದು ತುಂಬ ಹಗುರವಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿ ಇರುತ್ತೆ. ಇದಕ್ಕೆ ಉಪ್ಪು, ಸೋಡಾ ಗಿಡ ಎಲ್ಲ ಹಾಕಬೇಡಿ ಆಯಿತಾ. ಈಗ ಹಾಕ್ತಾ ಇರೋದು ಜೀರಿಗೆ, ಜೀರಿಗೆ ಪುಡಿ, ಉಪ್ಪು ಹಾಕಿ. ನಾನು ಖಾರದ ಪುಡಿ ಇದಕ್ಕೆ ಹಾಕಿದ್ದೀನಿ. ಕೆಲವರು ಮಕ್ಕಳು ತಿನ್ನಲ್ಲ ಅಂದರೆ ನೀವು ಖಾರ ಪುಡಿನ ಸ್ಕಿಪ್ ಮಾಡ್ಬೋದು, ಚೂರು ಮೆಣಸಿನ ಪುಡಿ ಕೂಡ ಬೆರೆಸ್ಕೋಬೋದು. ರುಚಿ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಫ್ಯಾಮಿಲಿಯ ರುಚಿ ಏನಿರುತ್ತೆ ಅದು ನಮಗೆ ಗೊತ್ತಾಗಿರುತ್ತೆ, ನಮ್ಮ ನಮ್ಮ ಫ್ಯಾಮಿಲಿ ಟೇಸ್ಟ್ ನಮಗೆ ಗೊತ್ತಿರುತ್ತೆ. ಅದ್ರ ಪ್ರಕಾರ ನೀವು ಅಡುಗೆ ಉಪ್ಪು ಹುಳಿ ಖಾರನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಉಮಾ ಅವರು ಕಳಿಸಿರುವಂಥ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ಸೊ ನನಗೆ ಟೆನ್ಷನ್ ಇಲ್ಲ, ಸಾಂಬಾರು ಪುಡಿಗೊಬ್ಬರು ಸಾಂಬಾರು ಪುಡಿಗೊಬ್ಬರು ಉಮಾ, ಖಾರದ ಪುಡಿಗೊಬ್ಬರು ಉಮಾ. ಚೆನ್ನಾಗಿದೆ ನನ್ನ ಫ್ಯಾಮಿಲಿ ಅಂತೂ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಚೂರು ಖಾರದ ಪುಡಿ ಹಾಕ್ಕೊಂಡೆ ನಾನು ಇವಾಗ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ನಾಳಿನ ವ್ಲಾಗಲ್ಲಿ ಸಾಧ್ಯವಾದರೆ ಇನ್ನೊಂದು recipe ನ ಶೇರ್ ಮಾಡ್ತಾಯಿದ್ದೀನಿ. ಅದಂತೂ ಸೂಪರ್ recipe, ಬೇಜಾರಾದಾಗೆಲ್ಲ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗಷ್ಟೇ ಅಲ್ಲ ದೊಡ್ಡೋರ್ಗೂ ಟೀ ಟೈಮಲ್ಲಿ ತಿನ್ನೋಕ್ಕೆ ತುಂಬ ಖುಷಿ ಪಡುವಂಥ ಸ್ನ್ಯಾಕ್ಸ್. ಹಾಗೆ ಆಯಿಲ್ ಫ್ರೀ ಸ್ನ್ಯಾಕ್ಸ್ ನಾನು ತೋರಿಸೋದು. ಇದು ಎಣ್ಣೆಯಲ್ಲೇ ಮಾಡಿದ್ರೂ ನಾವು ಬೇರೆ ಯಾವುದೇ ರೀತಿ ಸೋಡಾ ಗಿಡ ಹಾಕದೇ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಸ್ವಲ್ಪನೂ ಹಿಡಿಯಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಲಿ ಕರೆದ್ರಂತೂ ಇನ್ನೂ ಎಣ್ಣೆ ಕಡಿಮೆನೇ ಹಿಡಿಯುತ್ತೆ. ಬೆಸ್ಟ್ ಫಾರ್ ಫ್ರೈಯಿಂಗ್ ಅಂತ ಅನ್ಕೋತೀನಿ. ನಮ್ಮ ಗಾಣದ ಶೇಂಗಾ ಎಣ್ಣೆಗಿಂತ ಗಾಣದ ಕೊಬ್ಬರಿ ಎಣ್ಣೆ the best frying ಮಾಡೋಕ್ಕೆ, ಯಾಕೆಂದರೆ ಜಾಸ್ತಿ ಎಣ್ಣೆ ಹಿಡಿಸಲ್ಲ. ಹಪ್ಪಳ ಆಗಲಿ ಸಂಡಿಗೆ ಆಗಲಿ ಮಜ್ಜಿಗೆ ಮೆಣಸಿನ್ಕಾಯಿ ಇರ್ಬೋದು, ಕರಿಯೋಕ್ಕೆ ಕೊಬ್ಬರಿ ಎಣ್ಣೆನೇ ಬಳಸಿ ನೋಡಿ.
ಮಧ್ಯ ಕರ್ನಾಟಕ, ಬೆಂಗಳೂರು ಕರ್ನಾ ಮೀನ್ಸ್ ಬೆಂಗಳೂರು ಸೈಡು ಅಥವಾ ಉತ್ತರ ಕರ್ನಾಟಕಕ್ಕೆ ಹೋದರೆ ಕೊಬ್ಬರಿ ಎಣ್ಣೆ ಬಳಸೋಕ್ಕೆ ಇಷ್ಟಪಡಲ್ಲ. ಬಟ್ I bait ನೀವು ಒಂದು ಸಲ ಬಳಸಿ ನೋಡಿ, ಅಪ್ಪಿ ತಪ್ಪು ನಿಮಗೆ ಆ ಒಂದು ಕೊಬ್ಬರಿ ಎಣ್ಣೆಯ ಘಮ ಅಡುಗೆಯಲ್ಲಿ ಕಾಣಿಸಲ್ಲ. ಕರಿಯೋ ತನಕ ನಮಗೆ ನನಗೂ ಚಿಕ್ಕವಳಿದ್ದಾಗ ಮಂಗಳೂರಿಗೆಲ್ಲ ಹೋದಾಗ ಅಲ್ಲಿ ಊಟ ಸೇರ್ತಾ ಇರಲಿಲ್ಲ. ಇಲ್ಲಪ್ಪ ಬೇಡವೇ ಬೇಡ, ನಾನು ಕೊಬ್ಬರಿ ಎಣ್ಣೆ ಅಡುಗೆ ತಿನ್ನಲ್ಲ ಅಂತ ಕೂತ್ಬಿಡ್ತಿದ್ದೆ. ಬಟ್ ಈಗ ಕರೆದ ಮೇಲೆ ಅದು ಮಾಡಿದ ಮೇಲೆ ಅದು ನಮ್ಗೆ ಸ್ವಲ್ಪನೂ ಆ ಕೊಬ್ಬರಿ ಎಣ್ಣೆಯ ವಾಸನೆ ಅನಿಸಲ್ಲ. ಇದನ್ನು ಟ್ರೈ ಮಾಡಿ ನೋಡಿ. ಹಿಟ್ಟನ್ನು ಸ್ವಲ್ಪ ಹಗುರವಾಗಿ ಅಂದರೆ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಒಂದು ಬಾಣಲೆಯಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿ ಇಟ್ಟಿದ್ದೀನಿ ನಾನಿಲ್ಲಿ. ಇದು ನಮ್ಮ ಮನೇಲಿ ಒಂದು ಎಂಟು ಕೆ ಜಿಯಷ್ಟು ಒಣ ಕೊಬ್ಬರಿ ಇತ್ತು, ಕಾಯೆಲ್ಲ ಒಣಗಿ ಒಣಗಿ ಅದನ್ನೇ ನಾವು ಗಾಣಕ್ಕೆ ಹಾಕ್ಸಿದ್ದೀವಿ ಕೊಬ್ಬರಿ ಎಣ್ಣೆ. ಹಾಗೆ ಯಾರೋ ಒಬ್ಬರು ನಾನು ಕೊಬ್ಬರಿ ಎಣ್ಣೆ ತಯಾರಿಸ್ತೀನಿ, ದಯವಿಟ್ಟು ಪ್ರಮೋಟ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ರಿ. ನಮ್ಮ ಫ್ಯಾಮಿಲಿಯಲ್ಲಿ ಆಲ್ರೆಡಿ ಎಣ್ಣೆಯ ಒಂದು ಸಮಸ್ಯೆ ಬಗೆಹರಿದಿದೆ, ಸೊ ಹಾಗಾಗಿ ಮತ್ತೊಬ್ಬರನ್ನ ಪ್ರಮೋಟ್ ಮಾಡೋದು ಅಷ್ಟು ಸೂಕ್ತ ಅಲ್ಲ, ಇದು ನನ್ನ ಅನಿಸಿಕೆ. ದಯವಿಟ್ಟು ಬೇಜಾರಾಗಬೇಡಿ. ಅಲ್ಲಿ ಪಕ್ಕದಲ್ಲಿ ಒಂದು ಬಟ್ಲು ಕಾಣ್ತಾ ಇದೆಯಾ, ಅಲ್ಲಿ ಕರ್ಕೆ ಪತ್ರೆ, ಬೆಳಗ್ಗೆಗೆ ಮೊಗ್ಗು ಹೂವು ಎಲ್ಲ ಕಿತ್ತಿಟ್ಟಿದ್ದೀನಿ, ಬೆಳಗ್ಗೆ ಪೂಜೆ ಮಾಡೋಕ್ಕೆ ಈಸಿ ಆಗತ್ತೆ ಅಂದ್ಕೊಂಡು. ಹಾಗೆ ಇದು ಚಕ್ಲಿ ಒರಳು, ನಾನು ಆನ್ಲೈನಲ್ಲೇ ತರಿಸಿದ್ದಿದ್ದು. ನನ್ನ ಹತ್ರ ಮುಂಚೆ ಸ್ಟೀಲ್ದಿತ್ತು, ಬಟ್ ಈ ಥರ ನನಗೆ ರೊಟೇಟ್ ಮಾಡೋದೇ ಬೇಕು ಅಂತೇಳಿ, ಯಾಕಂದರೆ ಪ್ರೆಸ್ ಮಾಡೋದು ತುಂಬ ಕಷ್ಟ, ರೊಟೇಟ್ ಮಾಡೋದು ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಹಾಗಾಗಿ ಇದೇ ನಾನು ತರಿಸಿದೆ, ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಸಲ ನಾನು ಮಾಡ್ಕೊಂಡಿದ್ದೀನಿ. ಈವನ್ ಸುಹಾಸಿನಿ ಚಕ್ಲಿ ಇಟ್ಟು ಕಳಿಸ್ತಾ ಇರ್ತಾರಲ್ವ, ಅದು ಕೂಡ ಸಖತ್ತಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ಇದನ್ನು ಸಿಂಬೆ ಅಂತ ಹೇಳ್ತಾರಮ್ಮ, ಅಂದರೆ ಒಂದು ಸಿಂಬೆ ಅಂತ. ಸೊ ರೌಂಡಾಗೆಲ್ಲ ಹಾಕಿದ್ದೀವಲ್ಲ, ಇದನ್ನು ನಾವು ಕರೆದು ತೆಗೆದು ತಟ್ಟೆಲಿ ಹಾಕಿದ್ಮೇಲೆ ಪುಡಿ ಮಾಡ್ಕೋಬೋದು. ಈಗ ಕಲಸಿದ್ದೀನಲ್ಲ, ಅದೇ ಹಿಟ್ಟನ್ನು ಚಕ್ಲಿ ಆಕಾರದಲ್ಲಾದರೂ ಒತ್ಕೊಳ್ಳಿ, ಘಾಟಿ ಆಕಾರದಲ್ಲಾದರೂ ಒತ್ಕೊಳ್ಳಿ, ಅಥವಾ ಪಾಪಡಿ ಆಕಾರದಲ್ಲಾದರೂ ಒತ್ಕೊಳ್ಳಿ. ಖಾರದ ಪುಡಿ ಒಂದು ಬಿಟ್ಟು ಎಲ್ಲದನ್ನು ಹಾಕ್ಕೊಂಡ್ರೆ ಪಾಪಡಿ ಮಾಡ್ಕೋಬೋದು. ಘಾಟಿನೂ ಸೂಪರಾಗಿರುತ್ತೆ, ದಪ್ಪ ದಪ್ಪ ಇರುತ್ತೆ. ಹಾಗೆ ಸಂಜೆ ಟೈಮ್ ಮಳೆ ಬರ್ತಾಯಿದ್ರೆ ಘಾಟಿ ತಿನ್ಕೊಂಡು ಒಂದು ಕಪ್ಪು ಚಹಾ ಕುಡಿತಾ ಇದ್ದರೆ ಹೆಂಗಿರುತ್ತಲ್ವ. ನಾನಂತೂ ಕಲಸಿದ ಹಿಟ್ಟು ನೋಡಿದ್ರಿ, ಒಂದು ಹಿಡಿ, ಒಂದೇ ಬಟ್ಲು ಹಿಟ್ಟು, ಅದರಲ್ಲಿ ನಾಲ್ಕು ಸಿಂಬೆ ಖಾರ ಆಯಿತು. ಎಷ್ಟೊಂದಾಯಿತು ಗೊತ್ತಾ? ನನಗನ್ಸಿದ್ದು ಯಾಕೆ ಹೊರ್ಗಡೆ ಹೋಗಿ ನಾವು ದುಡ್ಡು ಕೊಟ್ಟು ಅಷ್ಟೆಲ್ಲ ಖರ್ಚು ಮಾಡಿ ತರಬೇಕು, ಮನೇಲಿ ಈಸಿಯಾಗಿ ಮಾಡ್ಬೋದಲ್ಲ ಅಂತ. ಸೊ ರೆಕಾರ್ಡ್ ಮಾಡಿದ್ದು ಉದ್ದೇಶ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡಲಿ ಅಂತ. ದಯವಿಟ್ಟು ಆಚೆ ಕಡೆಯಿಂದ ಅದು ಇದು ತಂದು ಕೊಡೋದಕ್ಕಿಂತ ನಮ್ಮಲ್ಲಿ ಇವಾಗಂತೂ ಫ್ರೆಶ್ ಆನಲ್ಲಿ ಕುರ್ಕುರೆ ಸಿಗುತ್ತೆ, ಜೋಳದ ಹಿಟ್ಟಿಂದು ನೂಡಲ್ಸ್ ಸಿಗುತ್ತೆ, ಎಲ್ಲ ರೀತಿ ಮಿಲೆಟ್ಸಿಂದು, ಸುಹಾಸಿನಿ ಹತ್ರ ಚಕ್ಲಿ ಹಿಟ್ಟು ನಿಪ್ಪಟ್ಟಿನ ಹಿಟ್ಟು ಸಿಕ್ಕತ್ತೆ. ಹಾಗೆ ಸುಹಾಸಿನಿ ಹತ್ರ ನೂಡಲ್ಸು, ಹೊಸದಾಗಿ ಪಾಸ್ತಾ ಕೂಡ ಇದೆ, ಅದೂ ಸಿಗುತ್ತೆ. ಯಾಕೆ ನೀವು ಹೋಗಿ ಆಚೆ ಕಡೆ ತಂದು ತಿನ್ನಿಸ್ತೀರಾ? ಪಾಸ್ತಾ ನೂಡಲ್ಸ್ ಅಂದ ತಕ್ಷಣ ಅದು ಅನ್ಹೆಲ್ದಿ ಅಂತ ಅನ್ಕೋಬೇಡಿ. ಅವರು ಮಾಡಿರೋದು ಮಿಲೆಟ್ಸಿಂದ ಪಾಸ್ತಾ, ಮಿಲೆಟ್ಸಿಂದ ನೂಡಲ್ಸ್. ಟೇಸ್ಟ್ ಮೇಕರ್ ಕೂಡ, ಅಂದರೆ ಟೇಸ್ಟ್ ಮೇಕರ್ ಅಲ್ಲ, ಸಾರಿ, ಟೇಸ್ಟ್ ಯಾರೋ ಒಬ್ಬರು ಪ್ರಶ್ನೆ ಮಾಡಿದ್ರಿ ಅಲ್ವಾ, ಟೇಸ್ಟ್ ಮೇಕರ್ ಹಾಕಿದ್ಮೇಲೆ ಅದು ಹೆಂಗೆ ಹೆಲ್ದಿ ಆಗುತ್ತೆ? ಟೇಸ್ಟ್ ಮೇಕರ್ ಅಂತಂದರೆ ಮನೆಯಲ್ಲಿ ಮಾಡಿರೋ ಮಸಾಲೆ ಪುಡಿಗಳನ್ನು ಪ್ಯಾಕೆಟ್ ಮಾಡಿ ಕಳಿಸ್ತಾರೆ. ನಮ್ಮ ಪಾಸ್ತಾ ನೂಡಲ್ಸ್ ಟೇಸ್ಟಿ ಆಗಲಿಕ್ಕೆ ಅವರೇ ಮನೆಯಲ್ಲಿ ತಯಾರಿಸಿರುವಂಥ ಟೇಸ್ಟ್ ಪುಡಿ, ನಾನು ಹಿಂಗೆ ಹೇಳ್ತೀನಿ, ರುಚಿಯ ಪುಡಿನ ಅವ್ರ ಪ್ಯಾಕೆಟಲ್ಲಿ ಕಳಿಸ್ಕೊಡ್ತಾರೆ. ಸೊ ಟೇಸ್ಟ್ ಮೇಕರ್ ಅಲ್ಲ, ಮೇ ಬಿ ನನ್ನ ಹೇಳೋದ್ರಲ್ಲಿ ನಾನು ಹೇಳೋದ್ರಲ್ಲಿ ತಪ್ಪಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಹಾಗೆ ಇವತ್ತಿನ ಈ vlog ಹೇಗನ್ನಿಸ್ತು? ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಪ್ರೋತ್ಸಾಹನೇ ಹೊರತು ನಿಮಗೆ ಯಾವುದೇ ಎಕ್ಸ್ಟ್ರಾ ಡೇಟಾ ಖರ್ಚಾಗಲ್ಲ ಅಥವಾ ಯಾವುದೇ ದುಡ್ಡು ಕಟ್ಟಾಗಲ್ಲ. ಇಲ್ಲಿ ಕರ್ದಿಟ್ಟಿರೋ ಖಾರಕ್ಕೆ ಸ್ವಲ್ಪ ಶೇಂಗಾ, ಕಡಲೆ, ಕರಿಬೇವು, ಬೆಳ್ಳುಳ್ಳಿನ ಕರ್ದು ಹಾಕ್ತಾಯಿದ್ದೀನಿ. ನೀವು ಗುಳಿಗೆ ಕೂಡ ಮಾಡ್ಕೋಬೋದು. ಈ ಕರಿಯೋ ಜಾಲರೆ ಇರುತ್ತಲ್ಲ, ಆ ಜಾಲರೆಯಲ್ಲೇ ಹಿಟ್ಟನ್ನು ತೆಳುವಾಗಿ ಮಾಡಿಕೊಂಡು ಹಾಕಿದ್ರೆ ಗುಳಿಗೆ ಆಗುತ್ತೆ. ನಮ್ಮ ಮನೇಲಿ ನಮ್ಗೆ ಯಾರಿಗೂ ಗುಳಿಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಖಾರನೇ ಮಾಡಿದೆ. ಸುಲಭವಾಗಿ ಮಾಡೋದನ್ನು ತುಂಬ ಏನು ಮಾಡ್ತೀವಿ, ಸೋಮಾರಿತನದಿಂದ ಮಕ್ಕಳಿಗೆ ಆಚೆ ಕಡೆಯಿಂದ ತರಿಸ್ಕೊಟ್ಬಿಡ್ತೀವಿ. ಎಷ್ಟೋ ಸಲ ಪಶ್ಚಾತ್ತಾಪ ಪಡ್ತೀವಿ, ಕರೆಕ್ಟಾ? ನಾನು ಎಲ್ರಿಗೂ ಸೇರಿಸ್ಕೊಂಡು ಹೇಳ್ತಾ ಇರ್ತೀನಿ. ಈಗಲೂ ನನ್ನ ಮಗ ಅನ್ಹೆಲ್ದಿ ಕೆಲವೊಂದು ಸಲ ತಿನ್ನಲೇಬೇಕಾದ ಪರಿಸ್ಥಿತಿ ಬರುತ್ತೆ, ತಿಂತಾನೆ, ತಿಂದು ಕನ್ಫೆಸ್ ಮಾಡ್ಕೊಳ್ತಾನೆ, ಇವತ್ತೇನು ಆಪ್ಷನ್ ಇರಲಿಲ್ಲ ಅಮ್ಮ, ಇವತ್ತು ನಾನು ಇದನ್ನು ತಿಂದೆ ಅಂತ. ಸೊ ಅವಾಗೆಲ್ಲ ಅನಿಸುತ್ತೆ, ಅಷ್ಟು ಹಾನೆಸ್ಟಿ ಇದೆ ಅಲ್ಲ, ತಿನ್ನಬಾರ್ದು ಅಂತ ಗೊತ್ತಿದೆ ಅಲ್ಲ, ಅದಕ್ಕೆ ಅದು ನನ್ನ ಸಕ್ಸಸ್ ಅಂತ ಅನ್ಕೋತೀನಿ. ಯಾವಾಗ ನಿಮ್ಮ ಮಕ್ಕಳಿಗೆ ತಪ್ಪೇನು ಸರಿಯೇನು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅರಿವಾಗಕ್ಕೆ ಶುರು ಆಗುತ್ತಲ್ಲ, ಆವತ್ತು ನೀವು ಗೆದ್ರಿ ಅಂತ ಅಂದ್ಕೊಳ್ಳಿ. ಆ ಅರಿವನ್ನು ಮೂಡಿಸದೇ ಇರೋ ಪೇರೆಂಟ್ಸು ಇದ್ದರೂ ಒಂದೇ, ಇಲ್ದಿದ್ರೂ ಒಂದೇ. ಮಕ್ಕಳು ಹಾಸ್ಟೆಲ್ ಇದ್ದಂಗೆ ಅಲ್ವಾ, ಹಾಸ್ಟೆಲಲ್ಲಿದ್ದರೆ ಅವ್ರಿಗೆ ಯಾರು ತಾನೇ ಇದನ್ನೆಲ್ಲ ಹೇಳ್ಕೊಡ್ತಾರೆ? ಮನೇಲಿದ್ದು ನಾವು ಹೇಳ್ಕೊಡ್ಲಿಲ್ಲ ಅಂದರೆ ತಂದೆ ತಾಯಿ ಇರೋದು ಆ ಮಕ್ಕಳಿಗೆ ಯಾವ ರೀತಿಯ ಪ್ರಯೋಜನವೂ ಇಲ್ಲ. ಬೇಜಾರಾಗ್ಬೋದು ನಿಮಗೆ. <laughs> Thank you.